ಪರದೇಶದಿಂದ ನಮ್ಮ ಯೋಧರಿಗೆ ಆಯುಧವನ್ನು ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟಲ್ಲಿ ಅಧಿಕಾರದಲ್ಲಿದ್ದವರು 64 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. 50 ಲಕ್ಷದಿಂದ 52 ಲಕ್ಷದಿಂದ 64 ಕೋಟಿ ಆಯಿತು. ತದನಂತರ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ 70,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ಈ ಸಂಖ್ಯೆ ನಂದಲ್ಲ. ವಿಚಾರಣೆ ನಂತರ ಕೇಂದ್ರ ಸರ್ಕಾರಕ್ಕೆ ವರದಿ ಮೂಲಕ ಕೊಟ್ಟಂಥ ಸಂವಿಧಾನದ ಒಬ್ಬ ಅಧಿಕಾರಿ, CAG, Comptroller and Auditor General of India. ನಾನು ಹೇಳುವ ಸಂಖ್ಯೆಗಳೆಲ್ಲ ಆ ಅಧಿಕಾರಿ ಕೊಟ್ಟಂಥ ಸಂಖ್ಯೆಗಳು. ಅದನ್ನು ಗೂಗಲ್ಗೆ ಹೋಗಿ ನೋಡಿದರೆ ಅದಿದೆ ಅದರಲ್ಲಿ ನೋಡಿ. ತದನಂತರ 2G ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ 1,76,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ಅದೇ ವರ್ಷ ಕರ್ನಾಟಕ ಸರ್ಕಾರದ ಬಜೆಟು ಒಂದು ವರ್ಷಕ್ಕೆ ಎಲ್ಲ ಸರ್ಕಾರಿ ನೌಕರರ ಸಂಬಳಕ್ಕೆ ಮತ್ತು ಅಭಿವೃದ್ಧಿಗೆ ಮೀಸಲಾಗಿಟ್ಟಂಥ ಹಣ ಬರೀ 1,16,000 ಕೋಟಿ. ಒಂದೇ ಒಂದು ಹಗರಣದಲ್ಲಿ 1,76,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ ಕೋಲ್ಗೇಟ್ ಅನ್ನೋ ಒಂದು ಹಗರಣ ಬಂತು. ಅದರಲ್ಲಿ 1,86,000 ಕೋಟಿ ರೂಪಾಯಿ ಬಂತು. ಇಷ್ಟೊಂದು ಹಣ ಸೋರ್ಕೊಂಡು ಹೋದರೆ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯವಿದೆ? ನಾವು ಲೆಕ್ಕ ಮಾಡಬೇಕಾಗಿಲ್ಲ. 1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದಂತಹ ಮಾತು, ಅಂದು 85ರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ 1 ರೂಪಾಯಿಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ. 2024ರಲ್ಲಿದ್ದೇವೆ, ದುರಾಸೆ ಕಮ್ಮಿ ಆಗಿಲ್ಲ. ಇವತ್ತು 100 ರೂಪಾಯಲ್ಲಿ 15 ಪೈಸೆ ಹೋಗ್ಬೋದೇ? ಇದು ಬರೀ ಕರ್ನಾಟಕದ ವಿಚಾರ ಅಲ್ಲ, ಇದು ಅಖಿಲ ಭಾರತದ ವಿಚಾರ. ಇಷ್ಟೊಂದು ಹಣ ಸೋರ್ಕೊಂಡು ಹೋದರೆ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯವಿದೆ? ಇತ್ತೀಚೆಗೆ ಪೇಪರಲ್ಲಿ ಓದಿದೆ ನಾನು, ಒಂದು ತಿಂಗಳಲ್ಲಿ 15 ಸೇತುವೆಗಳು ಕಟ್ಟುವ ಸ್ಥಿತಿಯಲ್ಲಿದ್ದಂತಹ ಸೇತುವೆಗಳು ಕುಸಿದು ಹೋಗಿದೆ. ಅಭಿವೃದ್ಧಿ ಅಂದರೆ ಏನು? ಎಷ್ಟು ಹಣ ಮಾಡ್ಬೋದು? ಒಂದು 3 ತಿಂಗಳ ಹಿಂದೆ ಟಿವಿಯಲ್ಲಿ ಒಂದು ಪಿಕ್ಚರ್ ಬಂದಿತ್ತು. ಪಿಕ್ಚರ್ ಅಂದರೆ ವಾಸ್ತವಿಕವಾಗಿ ಆದಂಥ ವಿಚಾರ. ED ಅವರು, ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವರು ಒಬ್ಬರು ಸಂಸದರ ಮನೆ ದಾಳಿ ಮಾಡ್ತಾರೆ. ಅಲ್ಲಿ ನೋಟುಗಳ ಕಂತೆ ಕಂತೆ ನೋಟುಗಳನ್ನು ಕಬಾಟಲ್ಲಿ ಇಟ್ಟಿದ್ರು. 252 ಕೋಟಿ ರೂಪಾಯಿ ಒಬ್ಬ ವ್ಯಕ್ತಿಯ ಮನೆಯಲ್ಲಿ ಯಾಕಂದರೆ ಅಕ್ರಮವಾಗಿ ಮಾಡಿದಂಥ ಸಂಪತ್ತನ್ನು ಬ್ಯಾಂಕಲ್ಲಿ ಅಥವಾ ತಿಜೋರಿಯಲ್ಲಿ ಇಡೋಕ್ಕಾಗಲ್ಲ. ಆದ್ದರಿಂದ ನನ್ನ ಅನಿಸಿಕೆಯಲ್ಲಿ ಆ ವ್ಯಕ್ತಿಗೆ ಯಾವ ಥರದ ಸಂತಸ ಬರಲ್ಲ. ಯಾವಾಗ ಇನ್ಕಮ್ ಟ್ಯಾಕ್ಸ್ನವ್ರು ರೇಡ್ ಮಾಡ್ತಾರೋ, ಯಾವಾಗ ಪೊಲೀಸ್ನವ್ರು ಬರ್ತಾರೋ, ಯಾವಾಗ ದರೋಡೆಕೋರರು ಬರ್ತಾರೋ ಅನ್ನೋದು ಯೋಚನೆ ಇದ್ದೇ ಇರ್ತದೆ ಅಷ್ಟೊಂದು ಹಣ ಮನೆಯಲ್ಲಿದ್ದರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ದುರಾಸೆಗೆ ಮಟ್ಟ ಹಾಕಬೇಕು. ಆದರೆ ದಾರಿ ಯಾವುದು? ಯಾವ ಮದ್ದು ಇಲ್ಲ. ಕೋರ್ಟಿನ ಶಿಕ್ಷೆಗೆ ಯಾರೂ ಹೆದರಲ್ಲ. ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗಬೇಕಾದ್ರೆ ನಮ್ಮ ನ್ಯಾಯಾಂಗದ ಪದ್ಧತಿಯಲ್ಲಿ ಬೇರೆ ಬೇರೆ ಕೋರ್ಟಿಗೆ ಹೋದರೆ ಒಟ್ಟಾಗಿ ನೋಡಿದರೆ 45ರಿಂದ 50 ವರ್ಷ ಬೇಕಾಗುತ್ತೆ. ಯಾರು ಹೆದರ್ತಾರೆ ಶಿಕ್ಷೆಗೆ? ನನ್ನ ಅನಿಸಿಕೆಯಲ್ಲಿ ಇದಕ್ಕೆ ಒಂದೇ ಒಂದು ದಾರಿ, ಈ ಸಮಾಜದ ಭಾವನೆಯನ್ನು ಬದಲಾಯಿಸುವುದು. ಹಿಂದೆ ಇದ್ದಂಥ ಸಮಾಜವನ್ನು ಸೃಷ್ಟಿ ಮಾಡಿ ಭ್ರಷ್ಟನ್ನು ಬಹಿಷ್ಕರಿಸುವಂತಹ ಒಂದು ಸಮಾಜವನ್ನು ಮರುಸೃಷ್ಟಿ ಮಾಡಬೇಕು. ಅದಕ್ಕೆ ದಾರಿ ಯಾವುದು? ಅದಕ್ಕೆ ದಾರಿ ನನ್ನ ಅನಿಸಿಕೆಯಲ್ಲಿ ಯುವಕ ಯುವತಿಯರಿಂದ ಸಾಧ್ಯವಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಂದ. ಇದಕ್ಕೆ ಒಂದೇ ಒಂದು ಮದ್ದು, ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಸಾಮಾಜಿಕ ಮೌಲ್ಯ, ತೃಪ್ತಿ ಅನ್ನುವ ಗುಣ. ತೃಪ್ತಿ ಇದ್ದರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ತೃಪ್ತಿಯನ್ನು ಅಳವಡಿಸಿದರೆ ಆ ದುರಾಸೆಗೆ ತೃಪ್ತಿ ಮಟ್ಟ ಹಾಕ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತೃಪ್ತಿ ಅಂದರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನು ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಒಂದು ಗುಣ ಇರಬೇಕು. ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನಾಗಬೇಕು, ಕೋಟ್ಯಾಧೀಶನಾಗಿ, ಏನೂ ತಪ್ಪಿಲ್ಲ. ಆದರೆ ಯಾವ ದಾರಿಯಲ್ಲಿ ಸಂಪತ್ತನ್ನು ಪಡೀತೀರ ಅನ್ನೋದು ಬಹಳ ಮುಖ್ಯವಾದದ್ದು. ತಪ್ಪು ದಾರಿಯಲ್ಲಿ ಪಡೆದರೆ ಅದಕ್ಕೆ ಬೆಲೆ ಇಲ್ಲ, ಅದಕ್ಕೆ ಗೌರವ ಸಿಗಬಾರದು. ಇನ್ನೊಬ್ಬನ ಜೇಬಿ ಕೈ ಹಾಕಿ ಶ್ರೀಮಂತನಾದರೆ ಅದಕ್ಕೆ ಗೌರವ ಕೊಡಬಾರ್ದು. ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಶ್ರೀಮಂತನಾದರೆ ಅದಕ್ಕೆ ಗೌರವ ಕೊಡಬಾರ್ದು. ಕಷ್ಟಪಟ್ಟು ಸತ್ಯದ ದಾರಿಯಲ್ಲಿ ಸಂಪತ್ತನ್ನು ಪಡೆದರೆ ಅದಕ್ಕೆ ಗೌರವ ಕೊಡಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದು ನಿಮ್ಮ ಭವಿಷ್ಯ. ನನಗೆ 85 ವರ್ಷ ವಯಸ್ಸು, ದಿನಾ ತಿರುಗ್ತಾ ಇರ್ತೇನೆ, ಹೇಳಿದ ಮಾತನ್ನೇ ಹೇಳ್ತಾ ಇರ್ತೇನೆ. ನಾನು 1834 ಶಾಲಾ ಕಾಲೇಜು ನಿನ್ನೆವರೆಗೆ ಹೋಗಿದ್ದೇನೆ. ಮಕ್ಕಳಿಗೆ ಲೋಕಾಯುಕ್ತದ ನನ್ನ ಅನುಭವಗಳನ್ನು ತಿಳಿಸುವ ಪ್ರಯತ್ನ ಮಾಡಿದ್ದೇನೆ.
ಬದಲಾಯಿಸಿ ಸಮಾಜವನ್ನು, ತೃಪ್ತಿ ಅನ್ನೋ ಗುಣವನ್ನು ಅಳವಡಿಸಿ. ತೃಪ್ತಿ ಜೊತೆ ಆಕಾಂಕ್ಷೆ ಇರಬೇಕು ನಿಜ, ಆದರೆ ಅದು ಕಷ್ಟಪಟ್ಟು ಕಾನೂನು ಚೌಕಟ್ಟಲ್ಲಿ ಪಡೆದರೆ ಮಾತ್ರ ಅದರಿಂದ ಸಂತಸ ಬರ್ತದೆ, ಇಲ್ಲದೇ ಇದ್ದರೆ ಇಲ್ಲ. ನಾನು ನನ್ನ ವೈಯಕ್ತಿಕ ಅನುಭವದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ನನ್ನಲ್ಲಿ ಒಂದು ಇಂಚು ಮಿಸ್ಟೇಕ್ ಇದ್ದರೆ ಇಷ್ಟೊತ್ತು ನನ್ನ ಬಟ್ಟೆ ಬಿಚ್ಚಿ ಬೀದಿಯಲ್ಲಿ ಇಳಿತಾ ಇದ್ರು. 3 ಜನ ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ, 8 ಜನ ಮಂತ್ರಿಗಳ ವಿರುದ್ಧ ಕೊಟ್ಟಿದ್ದೇನೆ, 15 MLA MLCಗಳ ವಿರುದ್ಧ ಕೊಟ್ಟಿದ್ದೇನೆ, 150 ಅಧಿಕಾರಿ IAS IPS ಅಧಿಕಾರಿಗಳನ್ನು ಸೇರಿಸಿ 150 ಅಧಿಕಾರಿಗಳ ವಿರುದ್ಧ ಕೊಟ್ಟಿದ್ದೇನೆ. ನನಗೆ ತೃಪ್ತಿಯ ಅನುಭವ ಇದೆ. ಅದರಿಂದ ಬರುವಂಥ ಸಂತಸ, ಒಳ್ಳೆ ನಿದ್ದೆ ಕೂಡ ಬರ್ತದೆ, ಮದ್ದು ತಗೊಳ್ಬೇಕಾಗಿಲ್ಲ. ಈ ತೃಪ್ತಿಯನ್ನು ಕೆಮಿಸ್ಟ್ ಶಾಪಿಂದ ಖರೀದಿ ಮಾಡಬೇಕಾಗಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಆ ತೃಪ್ತಿಯನ್ನು ಹೇಳ್ಕೊಳ್ಳೋಕೆ ಜನ ಭಾಳ ಕಮ್ಮಿ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದರೆ ಏಟು ತಿಂದದ್ದು ನೆನಪಿದೆ. ಇವತ್ತಿನ ಪೋಷಕರು ಭಾಳಷ್ಟು ಜನ ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡುವವರು. ಕೆಲಸ ಅಂದರೂ ಕೂಡ ರೋಗನೇ. ಅಲ್ಲಿ ಪ್ರಮೋಷನ್ ಸಿಗಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು ಅಂತ ಆಫೀಸ್ ತಲೆನೋವನ್ನು ಮನೆಗೆ ತರ್ತಾರೆ. ಮನೆಯಲ್ಲಿ ಕಂಪ್ಯೂಟರಲ್ಲಿ ಕೂತು ಕೆಲಸ ಮಾಡ್ತಾ ಇರ್ತಾರೆ. ಮಕ್ಕಳಿಗೊಂದು ಐಫೋನ್ ಕೊಡ್ತಾರೆ. ಆ ಐಫೋನ್ನಲ್ಲಿ ಸತ್ಯದ ದಾರಿ ಇಲ್ಲ, ಮೌಲ್ಯದ ದಾರಿ ಇಲ್ಲ. ನಾನು ನನ್ನ ಕಾಲದಲ್ಲಿ ಪೋಷಕರು ಹೇಳಿದ ಮಾತು ಮಾತ್ರ ಅಲ್ಲ, ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್. ಇವತ್ತೆಲ್ಲಿದೆ ಮಾರಲ್ ಸೈನ್ಸ್? ಬೇಡ ಮಾರಲ್ ಸೈನ್ಸ್. ಇವತ್ತಿನ ವಿದ್ಯೆ ನನ್ನ ಕಾಲದ ವಿದ್ಯೆಗಿಂತ 10 ಪಟ್ಟು ಉತ್ತಮವಾದದ್ದು. ಆಟಮ್ ಬಾಂಬ್ ಮಾಡೋಕ್ಕೆ ಕಲಿಸ್ತಾರೆ, ಹೆಂಗೆ ಬಳಸ್ಬೇಕಂತ ಕಲಿಸಲ್ಲ. ವಿದ್ಯಾರ್ಥಿ ವಿದ್ಯಾರ್ಥಿನಿ, ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಈ ಸಮಾಜದ ಭಾವನೆಯನ್ನು ಬದಲಾಯಿಸಿ. ತೃಪ್ತಿ ಜೊತೆ ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ. ನಾವೆಲ್ಲ ತಿಳ್ಕೊಂಡಿದ್ದೇವೆ ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ ಅಂತ. ಮಾನವ ಅನ್ನುವ ಗುಂಪೇ ಇಲ್ಲ ಸೈನ್ಸಲ್ಲಿ. ನಾವು ಹುಟ್ಟುವುದು ಹೋಮೋಸೆಪಿಯನ್ಸ್ ಅನ್ನೋ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕನ್ನೋ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯರು ಕಟ್ಟಿದಂಥ ಮೌಲ್ಯ. ನಮ್ಮ ಕವಿಗಳು ಹೇಳಿದಾರಲ್ಲ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಇದಕ್ಕೆ ಪೂರಕವಾಗಿ ನಾನು ಶಾಲಾ ಕಾಲೇಜಿಗೆ ಹೋಗಿದ್ದಾಗ ನನ್ನದೇ ಒಂದು ಸಂದೇಶವನ್ನು ಮಕ್ಕಳಿಗೆ ಕೊಡ್ತಾ ಇರ್ತೇನೆ. ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ದರು ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ತರೆ ಅದಕ್ಕೆ ಮೇಲ್ಪಟ್ಟಂಥ ಗೌರವ ಯಾವುದೂ ಇಲ್ಲ.
ಬಂಧುಗಳೇ, ನಿಮ್ಮ ಭವಿಷ್ಯ ಸಂತಸವಾಗಿರಬೇಕಾದ್ರೆ ಈ ಎರಡು ಮೌಲ್ಯಗಳ ಅಗತ್ಯ ಇದೆ. ನನ್ನೊಬ್ಬಳಿಂದ ಏನು ಮಾಡಲಿಕ್ಕೆ ಸಾಧ್ಯ ಅಂತ ತಿಳ್ಕೊಳ್ಬೇಡಿ. ಸಮಾಜದ ಭಾವನೆಯನ್ನು ಬದಲಾಯಿಸಬೇಕಾದ್ರೆ ನಿಮ್ಮ ಭಾವನೆಯಲ್ಲಿ ಬದಲಾವಣೆ ಬರಬೇಕು. ಆವಾಗ ಸಾಮಾಜಿಕ ಭಾವನೆ ಕೂಡ ಬದಲಾಗ್ತದೆ. ಯಾವತ್ತು ನಾವು ತಪ್ಪು ಮಾಡಿದ್ದವರನ್ನು ನಾವು ಪುರಸ್ಕರಿಸುವುದಿಲ್ವೋ ಆವತ್ತು ನಾವು ನಿಜವಾದ ಪ್ರಜೆಗಳಾಗ್ತೇವೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಈ ಎರಡು ಮೌಲ್ಯವನ್ನು ನಿಮ್ಮಲ್ಲಿ ಅಳವಡಿಸಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ಮನಸ್ಸನ್ನು ವಿಕಾಸ ಮಾಡುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮದ ವೈಶಿಷ್ಟ್ಯ ಅಂದರೆ ಇದನ್ನು ಸರ್ದಾರ್ ಪಟೇಲ್ ಅವರ ಹೆಸರಿನಲ್ಲಿ ಕೊಡ್ತಿರುವಂತಹ ಸದ್ಭಾವನಾ ಪ್ರಶಸ್ತಿ. ಅಂತಹ ಸದ್ಭಾವನಾ ಪ್ರಶಸ್ತಿಯನ್ನು ಅತ್ಯಂತ ಯೋಗ್ಯರಾದಂತಹ ನಮ್ಮ ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರಿಗೆ ಕೊಟ್ಟಿದ್ದಾರೆ. ಅವರು ಮಾತನಾಡ್ತಾ ಎಷ್ಟು ಹಗರಣಗಳಾಗಿವೆ ಎನ್ನುವುದನ್ನು ಹೇಳ್ತಾ ಬಂದರು. ಅವರು ಹೇಳಿದಾಗ ನನಗೆ ಒಂದು ಜ್ಞಾಪಕಕ್ಕೆ ಬಂತು, ಈ ಸ್ವಾತಂತ್ರ್ಯವನ್ನು ಪಡೆಯಲು ನಮ್ಮ ಹಿರಿಯರು ಏನೆಲ್ಲ ಮಾಡಿದರು ಅಂತ. ನಾನು ಒಂದೇ ಒಂದು ಉದಾಹರಣೆ ಕೊಡ್ತೇನೆ. ಬೆಂಗಳೂರಿನಲ್ಲೇ ಅದೊಂದು ಉಪನಗರ, ಬೆಂಗಳೂರಿನ ಪ್ರಸಿದ್ಧವಾದ ಒಂದು ಉಪನಗರ ಸದಾಶಿವನಗರ. ಆ ಸದಾಶಿವನಗರ ಹೆಸರು ಹೇಗೆ ಬಂತು ಅಂತಂದರೆ, ಒಬ್ಬ ಸ್ವಾತಂತ್ರ್ಯ ಯೋಧರು ಕಾರ್ನಾಡ್ ಸದಾಶಿವರಾವ್ ಅಂತ. ಕಾರ್ನಾಡ್ ಸದಾಶಿವರಾವ್ ಅಂತ ನೀವು ಮಂಗಳೂರಿಗೆ ಹೋದರೆ ಅದೊಂದು ಮುಖ್ಯ ರಸ್ತೆಗೆ ಹೆಸರಿಟ್ಟಿದ್ದಾರೆ, ಕಾರ್ನಾಡ್ ಸದಾಶಿವರಾವ್ ರಸ್ತೆ ಅಂತ. ಅವರು ಸ್ವಾತಂತ್ರ್ಯ ಯೋಧರು, ಆಗರ್ಭ ಶ್ರೀಮಂತರು, ಅದು ಅಲ್ಲದೆ ಅವರು ಪ್ರಸಿದ್ಧ ವಕೀಲರು ಆಗಿದ್ದರು. ಅವರು ಗಾಂಧೀಜಿಯವರಿಂದ ಪ್ರಭಾವಿತರಾಗಿ ಅವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಧುಮುಕಿದರು ಮತ್ತು ತನ್ನ ಎಲ್ಲ ಆಸ್ತಿಯನ್ನು ಕೂಡ ಅವರು ಕೊಟ್ಟರು ಸರ್ಕಾರಕ್ಕೆ, ಅಥವಾ ಸರ್ಕಾರ ಅಲ್ಲ, ಆಗಿನ ಬ್ರಿಟಿಷ್ ಸರ್ಕಾರಕ್ಕೆಲ್ಲ, ಈ ಸ್ವಾತಂತ್ರ್ಯದ ಹೋರಾಟಗಾರರ ಸಲುವಾಗಿ ಅದನ್ನು ದಾನ ಮಾಡಿದರು ಕಾರ್ನಾಡ್ ಸದಾಶಿವರಾವ್ ಅವರು. ಅದಾದ ಬಳಿಕ ನೋಡಿ, ಎಲ್ಲವನ್ನು ಅವರು ದಾನ ಮಾಡಿದ ಬಳಿಕ ಅವರು ತಮ್ಮ ಕೊನೆಗಾಲದಲ್ಲಿ ಮುಂಬೈಗೆ ಹೋಗಿರ್ತಾರೆ. ಮುಂಬೈಲಿ ಆಗ ಕಾಂಗ್ರೆಸ್ ಅಧಿವೇಶನ ನಡೀತಾ ಇರುತ್ತೆ. ಆ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಲ್ಲಿ ಹೊರಗಡೆಯಿಂದ ಬಂದವರಿಗೆಲ್ಲ ಒಂದು ಸಣ್ಣ ಡೇರೆ ಕೊಟ್ಟಿರ್ತಾರೆ. ಸೊ ಇವರಿಗೆ ಕಾರ್ನಾಡ್ ಸದಾಶಿವರಾವ್ ಅವರಿಗೆ ಕೂಡ ಒಂದು ಡೇರೆಯನ್ನು ಕೊಟ್ಟಿರ್ತಾರೆ. ಆದರೆ ಆ ದಿನ ಅಲ್ಲಿ ಮುಂಬೈಯಲ್ಲಿ ತುಂಬ ಮಳೆ ಬಂದುಬಿಡುತ್ತೆ.
ತುಂಬ ಮಳೆ ಬಂದು ಏನು ಕಾರ್ನಾಡ್ ಸದಾಶಿವರಾವ್ ಇದ್ರೋ ಆ ಡೇರೆ ಇದೆ ಅಲ್ಲ, ಅದರಲ್ಲೆಲ್ಲ ನೀರು ಒಳಗಡೆ ಬರ್ತಾ ಇತ್ತು. ಅವರಿಗೆ ವಯಸ್ಸಾಗಿತ್ತು, ಅವರೆಲ್ಲ ಒದ್ದೆ ಆದರು. ಒದ್ದೆ ಆಗಿ ಮರುದಿನ ಮುಂಜಾನೆ ಹೊತ್ತಿಗೆ ಅವರಿಗೆ ಜ್ವರ ಬಂತು. ಆದರೆ ದುರದೃಷ್ಟವಶಾತ್ ನೋಡಿ, ತನ್ನೆಲ್ಲ ಸಂಪತ್ತನ್ನು ಅವರು ದಾನ ಮಾಡಿದರು. ಆದರೆ ಅವರಿಗೆ ಆ ದಿನ ಔಷಧಿ ಕೊಂಡುಕೊಳ್ಳೋ ದುಡ್ಡಿರಲಿಲ್ಲ. ಔಷಧಿ ಕೊಂಡುಕೊಳ್ಳೋ ದುಡ್ಡಿಲ್ಲ ಅವರಿಗೆ. ಕನ್ನಡ ಸದಾಶಿವರಾವ್ ಹಾಗೆ ಅವರು ತೀರು ಹೋಗ್ತಾರೆ. ಹೀಗೆ ನೋಡಿ, ಇಂಥ ಮಹಾಮಹಿಮರು ಅಷ್ಟು ದೊಡ್ಡ ತ್ಯಾಗ ಮಾಡಿ ಕಟ್ಟಿದಂತಹ ಈ ಭಾರತದ ಏನು 77ನೇ ಸ್ವಾತಂತ್ರ್ಯೋತ್ಸವ ನಾವು ಆಚರಿಸ್ತಾ ಇದ್ದೀವೋ, ಅದಕ್ಕೆ ಎಷ್ಟು ಜನ ತ್ಯಾಗ ಮಾಡಿದ್ದಾರೆ. ನಾನು ಒಂದೇ ಒಂದು ಉದಾಹರಣೆಯನ್ನು ಕೊಟ್ಟೆ. ಅದೇ ರೀತಿ ನಿಮಗೆಲ್ಲ ಗೊತ್ತಿರುವಂತೆ ಈ ರಾಮಸ್ವಾಮಿ ಸರ್ಕಲ್ ಇದೆಯಲ್ಲ ಮೈಸೂರು ರಾಮಸ್ವಾಮಿ ಸರ್ಕಲ್ ಹಿಂದೆ ಕೂಡ ಅದೇ ರೀತಿ ಒಬ್ಬ ವಿದ್ಯಾರ್ಥಿ ರಾಮಸ್ವಾಮಿ ಯಾವ ರೀತಿ ತನ್ನ ಪ್ರಾಣವನ್ನೇ ಪಣ ಇಟ್ಟು ಆತ ಈ ನಮ್ಮ ಧ್ವಜವನ್ನು ಹಾರಿಸಲು ಹೋಗಿ ಪೊಲೀಸರ ಗುಂಡಿನಿಂದ ಮೃತನಾದ ಅಂತ ಅನ್ನೋದನ್ನು ಅದೆಲ್ಲ ನಿಮಗೆ ಗೊತ್ತೇ ಇದಿಲ್ಲ, ಹತ್ತಿರದಲ್ಲಿ ಆದದ್ದು. ಹೀಗೆ ನೋಡಿ, ಇಂಥ ಎಷ್ಟೋ ಜನ ತಮ್ಮ ಬಲಿದಾನದಿಂದ ಈ ಸ್ವಾತಂತ್ರ್ಯವನ್ನು ನಮಗೆ ದೊರಕಿಸಿಕೊಟ್ಟಿದ್ದಾರೆ. ಆ ಸ್ವಾತಂತ್ರ್ಯವನ್ನು ನಾವು ಉಳಿಸಿಕೊಳ್ಬೇಕು. ಆ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಬೇಕಂತಾದರೆ ಸದ್ಭಾವನೆ ಅತ್ಯಂತ ಅಗತ್ಯ. ಇದು ಸದ್ಭಾವನಾ ಪ್ರಶಸ್ತಿ, ಅತ್ಯಂತ ಯೋಗ್ಯರಾದವರಿಗೆ ಈ ಸದ್ಭಾವನಾ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದರಿಂದ ಯುವಜನರು ಏನು ಕಲಿಬೇಕು ಅಂತಂದರೆ ಮುಖ್ಯವಾಗಿ ನಮಗೆ ಬೇಕಾದ್ದು ಸದ್ಭಾವನೆ ಅಂತ. ಸದ್ಭಾವನೆ ಅಂತ ಸದ್ಭಾವನೆ ಇದ್ದರೆ, ಅವನ ಹೃದಯದಲ್ಲಿ ಸದ್ಭಾವನೆ ಇದ್ದರೆ ಆಗ ಯಾವ ರೀತಿಯ ಹಗರಣವನ್ನು ಅವನು ಮಾಡುವ ಸಂಭವ ಇರುವುದೇ ಇಲ್ಲ. ಹಾಗಾಗಿ ಇಂಥ ಈ ಸದ್ಭಾವನಾ ಪ್ರಶಸ್ತಿ ಕೂಡ ಅತ್ಯಂತ ಅಗತ್ಯ. ನಾವು ಪುಷ್ಪವನ್ನೆಲ್ಲ ಹಾಕಿ ಬಂದ್ವಿ ಮಹಾತ್ಮ ಗಾಂಧೀಜಿಯವರ ಚಿತ್ರಕ್ಕೆ ಮುಂದ್ಗಡೆ. ಅದೇ ರೀತಿ ಭಾರತ ಮಾತೆ ಚಿತ್ರವೂ ಅಲ್ಲಿತ್ತು. ಆಗ ನನಗೆ ಒಂದು ಘಟನೆ ಜ್ಞಾಪಕ ಬಂತು. ಅದು ಏನಂದರೆ ಗಾಂಧೀಜಿಯವರಿಗೆ ಮತ್ತು ಗಾಂಧೀಜಿಯವರು ಮತ್ತು ಕರ್ನಾಟಕಕ್ಕೆ ಸಂಬಂಧಪಟ್ಟದ್ದು, ಈ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಂಬಂಧಪಟ್ಟದ್ದು. ಆ ಒಂದು ಸಣ್ಣ ಘಟನೆಯನ್ನು ಹೇಳಿ ನನ್ನ ಮಾತು ಮುಗಿಸ್ಬೇಕು ಅಂತಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮಾಡ್ತಾರಲ್ಲ, ಉಪ್ಪಿನ ಸತ್ಯಾಗ್ರಹದಲ್ಲಿ ಅವರು 240 ಮೈಲು ನಡೀತಾರೆ. ಸಮುದ್ರದ ದಂಡೆಗೆ ಬರಬೇಕು ಅಂತ 240 ಮೈಲು ನಡೆದು ಅವರು ಸಮುದ್ರದ ದಂಡೆಗೆ ಬರ್ತಾರೆ. ಅಲ್ಲಿ ಉಪ್ಪಿನ ಸತ್ಯಾಗ್ರಹ ಮಾಡ್ತಾರೆ, ಉಪ್ಪು ಶೇಖರಿಸ್ತಾರೆ ಅಲ್ಲಿ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಘಟನೆ ಇದೆ. ನೀವು ಅಲ್ಲಿ ಅದರ ಚಿತ್ರವನ್ನು ಕೂಡ ನೀವು ನೋಡಿರ್ಬೋದು. ಗಾಂಧೀಜಿ ಒಂದು ಊರುಗೋಲು ಹಿಡ್ಕೊಂಡು ನಡೀತಿರ್ತಾರೆ. ತುಂಬ ಪ್ರಸಿದ್ಧವಾದ ಚಿತ್ರ. ಊರುಗೋಲು ಹಿಡಿದು ಹೀಗೆ ನಡೀತಾ ಇರ್ತಾರೆ. ಅವರ ಹಿಂದೆ ಅನೇಕ ಮಂದಿ ಅವರ ಅವರ ಶಿಷ್ಯರು ಮತ್ತು ಶಿಷ್ಯರೆಲ್ಲ ಇರ್ತಾರೆ ಅಲ್ಲಿ, ಅವರವರ ಹಿಂದೆನೇ ಬರ್ತಾ ಇರ್ತಾರೆ. ಆ ಚಿತ್ರ ನೀವು ನೋಡೇ ಇರ್ತೀರಲ್ಲ. ಅದೊಂದು ಉಪ್ಪಿನ ಸತ್ಯಾಗ್ರಹದ ಕಾಲದಲ್ಲಿ ಗಾಂಧೀಜಿಯವರ ಆ ಚಿತ್ರ ಅದು. ಅದು ನೀವು ಆ ಕೋಲು ಇದೆ ಅಲ್ಲ, ಅದನ್ನು ಗಮನಿಸಬೇಕು. ಅದರ ತುಂಬ ವೈಶಿಷ್ಟ್ಯ ಇದೆ. ಆ ಕೋಲು, ಗಾಂಧೀಜಿಯವರು ಹಿಡಿದ ಕೋಲು ಇದೆ ಅಲ್ಲ, ತುಂಬ ವೈಶಿಷ್ಟ್ಯ ಇದೆ. ಅದಕ್ಕೂ ಕರ್ನಾಟಕಕ್ಕೂ ಹತ್ತಿರದ ಸಂಬಂಧ ಇದೆ ಆ ಕೋಲಿಗೂ. ಅದೇನಂತಂದರೆ, ಅದು ಆ ಕೋಲು ಇದೆ ಅಲ್ಲ, ಅದು ಕರ್ನಾಟಕದ ಮೊದಲನೆಯ ರಾಷ್ಟ್ರಕವಿ ಗೋವಿಂದ ಪೈ, ಮಂಜೇಶ್ವರ ಗೋವಿಂದ ಪೈ ಅಂತಿದ್ರಲ್ಲ, ಮಂಜೇಶ್ವರ ಗೋವಿಂದ ಪೈ ಅವರು ಆ ಕೋಲನ್ನು ಕಾಕಾ ಕಾಲೇಲ್ಕರ್ ಅಂತ ಇನ್ನೊಬ್ಬರು ಸ್ವಾತಂತ್ರ್ಯ ಯೋಧರು, ಕಾಕಾ ಕಾಲೇಲ್ಕರ್ ಅವರು ಮಂಜೇಶ್ವರಕ್ಕೆ ಬರ್ತಾರೆ. ಅವರಿಬ್ಬರು ತುಂಬ ಹತ್ತಿರದ ಸ್ನೇಹಿತರು. ಯಾರು? ಮಂಜೇಶ್ವರ ಗೋವಿಂದ ಪೈ ಅವರು, ಕಾಕಾ ಕಾಲೇಲ್ಕರ್ ಅವರು. ಕಾಕಾ ಕಾಲೇಲ್ಕರ್ ಅವರು ಮಂಜೇಶ್ವರಕ್ಕೆ ಬಂದಿದ್ದಾಗ ಗೋವಿಂದ ಪೈ ಅವರು ಅತ್ಯಂತ ಸಂತೋಷದಿಂದ, ನಿಮಗೆ ವಯಸ್ಸಾಗಿದೆ, ಒಂದು ಊರುಗೋಲು ನಿಮಗೆ ಬೇಕಾಗುತ್ತೆ ಅಂತೇಳಿ ಒಂದು ಚಂದದ ಊರುಗೋಲನ್ನು ಅವರು ಕಾಕಾ ಕಾಲೇಲ್ಕರ್ ಅವರಿಗೆ ಕೊಡ್ತಾರೆ. ಕಾಕಾ ಕಾಲೇಲ್ಕರ್ ಆ ಊರುಗೋಲನ್ನು ದೆಹಲಿಗೆಲ್ಲ ತಗೊಂಡೋಗ್ತಾರೆ. ಆಮೇಲೆ ಗಾಂಧೀಜಿಯವರು ಈ ಉಪ್ಪಿನ ಸತ್ಯಾಗ್ರಹಕ್ಕೆ 240 ಮೈಲ್ ನಡಿಬೇಕಲ್ಲ, ಆಗ ಕಾಕಾ ಕಾಲೇಲ್ಕರ್ ಏನು ಮಾಡ್ತಾರೆ ಅಂದರೆ ಆ ಕೋಲನ್ನು ಗಾಂಧೀಜಿ ಕೊಡ್ತಾರೆ. ನೋಡಿ, ನೀವು 240 ಕಿಲೋಮೀಟರ್ ನಡಿಬೇಕಾಗುತ್ತೆ, ಮೈಲ್ ನಡಿಬೇಕಾಗುತ್ತೆ, ಕಿಲೋಮೀಟ್ರ್ ಅಲ್ಲ ಮೈಲ್ ನಡಿಬೇಕಾಗುತ್ತೆ, ಈ ಕೋಲು ನಿಮ್ಮ ಹತ್ರ ಇರಲಿ, ಇದು ರಾಷ್ಟ್ರಕವಿ ಗೋವಿಂದ ಪೈ ಅವರು ಕೊಟ್ಟ ಕೋಲು ಅಂತೇಳಿ ಅವರಿಗೆ ಆ ಕೋಲನ್ನು ಕೊಡ್ತಾರೆ. ಆ ಕೋಲನ್ನು ಹಿಡ್ಕೊಂಡೇ ಅವರು ಉಪ್ಪಿನ ಸತ್ಯಾಗ್ರಹ ಮಾಡ್ತಾರೆ. ಆ ಚಿತ್ರ ಕೂಡ ಅದಕ್ಕೆ ಸಂಬಂಧಪಟ್ಟದ್ದು. ಹಾಗಾಗಿ ನೀವು ಆ ಚಿತ್ರ ತುಂಬ ಪ್ರಸಿದ್ಧವಾದ ಚಿತ್ರ. ಆ ಚಿತ್ರವನ್ನು ನೀವು ಅನೇಕ ಕಡೆ ನೋಡಿರ್ಬೋದು. ಹಾಗಾಗಿ ಆ ಕೋಲನ್ನು ನೋಡಿದಾಗ ನಾವು ಏನು ಜ್ಞಾಪಿಸ್ಕೊಳ್ಬೇಕು ಅಂತಂದರೆ, ಆ ಕೋಲು ಸಾಮಾನ್ಯವಾದ ಕೋಲು ಅಲ್ಲ, ಅದು ಕನ್ನಡದ ಕೋಲು ಅಂತ. ಯಾಕಂದರೆ ಕನ್ನಡದ ಮೊದಲನೇ ರಾಷ್ಟ್ರಕವಿ ಗೋವಿಂದ ಪೈ ಅವರು ಕೊಟ್ಟ ಕೋಲು ಅದು ಅಂತ. ಹಾಗಾಗಿ ಅದು ಕನ್ನಡದ ಕೋಲು, ಅದನ್ನು ನಾವು ಜ್ಞಾಪಿಸ್ಕೊಳ್ಬೇಕು ಅಂತ ಹೇಳಿ ನನಗೆ ಇದನ್ನು ಜಸ್ಟಿಸ್ ಸಂತೋಷ್ ಹೆಗಡೆ ಅವರಿಗೆ ಈ ಸದ್ಭಾವನಾ ಪ್ರಶಸ್ತಿಯನ್ನು ಕೊಟ್ಟದ್ದು ಅದು ಸರ್ದಾರ್ ಪಟೇಲ್ ಅವರ ಹೆಸರಿನಲ್ಲಿ ಅಂತ ಕೇಳಿ ತುಂಬ ಸಂತೋಷ ಆಗಿದೆ. ಇಲ್ಲಿರುವ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರಗಳು.
ನಡೆದಿರುವಂಥ ಎಲ್ಲರಿಗೆ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಪ್ರಾರಂಭದಲ್ಲಿ ತಮ್ಮೆಲ್ಲ ಹಿರಿಯರಿಗೆ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಯೋಗ ಯೋಗ ಅಂತ ಹೇಳಿದ್ರೆ ಈ ನಾಡಿನ ಇಬ್ಬರು ಪ್ರಸಿದ್ಧರ ಜೊತೆ ನನ್ನನ್ನು ವೇದಿಕೆ ಮೇಲೆ ಕರ್ಕೊಂಬಂದು ಕೂರಿಸಿರುವಂಥ ಈ ಶಾಕಾಂಬರಿ ಟ್ರಸ್ಟಿನ ಅಧ್ಯಕ್ಷರು ಹಿರಿಯರಾದಂಥ ನಟರಾಜ್ ಜೋಯಿಸರಿಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು ಬಂಧುಗಳೇ. ಯಾಕೆಂತ ಹೇಳಿದ್ರೆ ಕರ್ನಾಟಕದಷ್ಟೇ ಅಲ್ಲ, ಇಡೀ ಭಾರತಕ್ಕೆ ಪ್ರಸಿದ್ಧರು ಸಂತೋಷ್ ಹೆಗಡೆ ಸರ್ ಅವರು.
ಅವರೇ ಹೇಳ್ಕೊಂಡಂಗೆ ಲೋಕಾಯುಕ್ತ ಅಂದರೆ ಏನೋ, ಅದನ್ನು ಹೇಗೆ ನಾನು ಬಳಸಬಹುದು, ಹೇಗೆ ಸಾರ್ವಜನಿಕರಿಗೆ ಹತ್ತಿರ ತಗೊಂಡು ಹೋಗ್ಬೋದು ಅಂತ ತೋರಿಸಿಕೊಟ್ಟಂಥ ಒಬ್ಬ ದಕ್ಷ ಪ್ರಾಮಾಣಿಕ ನ್ಯಾಯಾಧೀಶರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದವರು ಅಂದರೆ ಸಂತೋಷ್ ಜಿ ಹೆಗಡೆಯವರು. ಸಂತೋಷ್ ಹೆಗಡೆ ಸರ್ ಮಾತಾಡಿದಂಥ ಸಂದರ್ಭದಲ್ಲಿ ಹೇಗೆಲ್ಲ ಹಗರಣಗಳು ದೇಶದಲ್ಲಿ ನಡೀತು ಅನ್ನೋದನ್ನು ಉಲ್ಲೇಖವನ್ನು ಮಾಡಿದ್ರು. ಇತ್ತೀಚಿನ ದಿನಗಳಲ್ಲಿ ಹಗರಣ ಅಂದರೆ ನಾವೇ ಮೈಸೂರಿನ ಮೂಡ ಹಗರಣ ಅಂದರೆ ಅದು ಬಹಳ ಈಗ ನ್ಯಾಷನಲ್ ನ್ಯೂಸ್ ಆಗಿಬಿಟ್ಟಿದೆ. ನಾನು ಒಂದು ವರ್ಷದ ನನ್ನ ಅಧಿಕಾರ ಅಂದರೆ ನಾನೊಬ್ಬ ಮೂಡಾದ ಮೆಂಬರ್ ಆದ ಮೇಲೆ ಅದರಲ್ಲಿ ಕಳೆದ ಒಂದು ವರ್ಷದಲ್ಲಿ ನಡೆದಿರುವಂಥ ಅಕ್ರಮಗಳನ್ನು ಕುರಿತು ನಾನು ಮುಖ್ಯ ಕಾರ್ಯದರ್ಶಿಯವರಿಗೆ, ನಗರಾಭಿವೃದ್ಧಿ ಇಲಾಖೆ ಪ್ರಧಾನ ಕಾರ್ಯದರ್ಶಿಯವರಿಗೆ ಒಂದು ಪತ್ರವನ್ನು ಬರೆದೆ. ಅದು ಬರೆದ ನಂತರ ಅದು ಈ ಮಟ್ಟಕ್ಕೆ ಹೋಗುತ್ತೆ ಅಂತ ನನಗೂ ಶುರು ಮಾಡಿದಾಗ ಅನ್ಸಿರ್ಲಿಲ್ಲ. ಶುರು ಮಾಡಿದ್ದು ಮೈಸೂರಿನ ಒಬ್ಬರು ಮಹಿಳೆಗೆ 1978ನೇ ಇಸ್ವಿಯಲ್ಲಿ ಅವರೆಲ್ಲೋ ಜಾಗ ತೊಗೊಂಡ್ಬಿಟ್ಟಿದ್ದಾರೆ, ಅವ್ರ ಜಾಗನ ನಾವು ಬಳಸ್ಕೊಂಡ್ಬಿಟ್ಟಿದ್ದೀವಿ, 78ನೇ ಇಸ್ವಿಲಿ ಇವ್ರಿಗೇನೂ ಪರಿಹಾರ ಕೊಟ್ಟಿಲ್ಲ ಅನ್ನುವಂಥ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿದ ನಂತರ 81,000 ಚದರ ಅಡಿಯನ್ನು, 81,000 ಚದರ ಅಡಿಯನ್ನು ಅಭಿವೃದ್ಧಿಪಡಿಸಿದ ಬಡಾವಣೆಗಳಲ್ಲಿ ಕೊಡಬೇಕು ಅಂತ ನಿರ್ಣಯವನ್ನು ವಿರೋಧಿಸಿ ನಾನು ಶುರು ಮಾಡಿದಂಥದ್ದು. ಅಂದರೆ 30-40 ಸೈಟು ಆ ಒಂದು ಹೆಣ್ಮಗಳಿಗೆ ಕೊಡಬೇಕು ಅಂತ ನಿರ್ಣಯ ಮಾಡಿದ್ದು ಎಷ್ಟಪ್ಪ ಅಂದರೆ 69 ಸೈಟು, 30-40 69 ಸೈಟ್. ಅದಾದಮೇಲೆ ಇನ್ನೊಂದು ಬಹಳ ರೋಚಕ ಅಂದರೆ ಮೈಸೂರಿನಲ್ಲಿರುವ ಎಲ್ರಿಗೂ ಗೊತ್ತಿದೆ, ಗೋಕುಲಂ ಬಡಾವಣೆ 68ನೇ ಇಸ್ವಿಲಿ ರಚನೆ ಆಗಿರೋದು. ಆ ಗೋಕುಲಂ ಬಡಾವಣೆ 68ನೇ ಇಸ್ವಿಲಿ ರಚನೆ ಆಗಿದ್ದಕ್ಕೆ ನಾವು ಅವತ್ತು ಕಾಂಪನ್ಸೇಷನ್ ಕೊಟ್ಟಿಲ್ಲ ಅಂತ ಇವತ್ತು 1 ಲಕ್ಷ ಚದರ ಅಡಿ ಕಾಂಪನ್ಸೇಷನ್, 1 ಲಕ್ಷ ಚದರ ಅಡಿ. ಈ ಎರಡನ್ನು ಇಟ್ಕೊಂಡು ಹೊರಟ ನಂತರ ಸಂದರ್ಭದಲ್ಲಿ ಮೂರನೇ ಬೆಳಕಿಗೆ ಬಂತು ಒಂದು 55,000 ಚದರ ಅಡಿ. ನಾಲ್ಕನೇ ವಿಷಯ ಬಂತು 88,000 ಇನ್ನೊಂದು ಚಂದ್ರೆ ಕಳೆದ ಒಂದು ವರ್ಷದ ಅವಧಿಯಲ್ಲಿ 3,15,000 ಚದರ ಅಡಿ ಅದಷ್ಟನ್ನ ಮೈಸೂರಿನಲ್ಲಿ ನಾನು ಮೆಂಬರ್ ಆದಮೇಲೆ ಅಕ್ರಮವಾಗಿ ಆಗಿದೆ ಅನ್ನುವಂಥ ವಿಷಯ ಇಟ್ಕೊಂಡು ಹೋದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಮನೆಯವರೆಗೆ ಬಂದು ನಿಂತಿದ್ದು ಅದೊಂದು ಘಟನೆ.
ಯಾವ ಕಾರಣಕ್ಕೂ ಏನು ಮೇಲ್ಕಂಡ ವಿಷಯಗಳನ್ನ ಎತ್ತಿ ನಾವು ಸಬ್ಜೆಕ್ಟನ್ನು ರೈಸ್ ಮಾಡಿದ್ವಿ, ಎಲ್ಲೂ ಮುಖ್ಯಮಂತ್ರಿಗಳ ಮನೆಯವರ ವಿಷಯ ಬಂದಿರಲಿಲ್ಲ. ಅದಾದಮೇಲೆ ದಾಖಲೆಗಳು, ಅದಾದಮೇಲೆ ಎಲ್ಲ ಹುಡುಕಿದಂಥ ಸಂದರ್ಭದಲ್ಲಿ ಯಾವುದು ಮುಖ್ಯಮಂತ್ರಿಗಳ ಮನೆಯವರಿಗೆ ತಲುಪಿದೆ, ಅದರಲ್ಲೂ ಸಹ ಅವರು ತಕ್ಕೋಬಾರ್ದಾಗಿತ್ತು, ತಪ್ಪೇ ಸಿಗಿದ್ದಾರೆ ಅಂತ. ನಾನು ಅಕ್ರಮ ಅಂತ ಹೇಳಕ್ಕೆ ಹೋಗ್ತಿಲ್ಲ ಈ ಹಂತದಲ್ಲಿ. ಯಾಕೆಂತ ಹೇಳಿದ್ರೆ ಅದಾಗಲೇ ಒನ್ ಮ್ಯಾನ್ ಕಮಿಟಿನ ಅನೌನ್ಸ್ ಮಾಡಿದ್ದಾರೆ, ಜುಡಿಷಿಯಲ್ ಪ್ರೋಬನ್ನು ಮಾಡಿದ್ದಾರೆ. ಅಕ್ರಮ ಅನ್ನೋ ಅಷ್ಟು ಮಟ್ಟಿಗೆ ತೆಗೆದುಕೊಂಡಿರೋ ರೀತಿ ಸರಿ ಇಲ್ಲ ಅನ್ನುವಷ್ಟು ಮಟ್ಟಿಗೆ ಬಂದಿರುವಂಥದ್ದು ಬಂಧುಗಳೇ. ಈಗ ಅದರ ಏನು ನಿವೃತ್ತ ನ್ಯಾಯಮೂರ್ತಿಗಳಾದಂಥ ದೇಸಾಯಿ ಸರ್ ಅವರ ನೇತೃತ್ವದಲ್ಲಿ ಮಾಡ್ತಿದೆ. ಅಂದರೆ ಹಗರಣ 50ನೇ ಇಸ್ವಿಯಿಂದ ತೆಗೆದುಕೊಂಡು ಬಂದರು. ಅವತ್ತು 50 ಲಕ್ಷ ಆದರೆ ಇವತ್ತು ನೀವು ಮೈಸೂರಿನ ಕಳೆದ ಒಂದು ವಾರದವರೆಗಿನ ತೆಗೆದುಕೊಳ್ಳುತ್ತಾ ಹೋದರೆ ಅಧಿಕಾರಿಗಳಂದರೆ ಎಲ್ಲ ಮಾಡ್ತಿರೋದು ಯಾರಪ್ಪ ಅಂದರೆ ಓದಿರುವಂಥವ್ರು, ವಿದ್ಯಾವಂತರು. ವಿದ್ಯಾವಂತರೇ ಇವತ್ತು ತಪ್ಪು ಮಾಡ್ತಾ ಇದ್ದಾರೆ. ಹೆಗಡೆ ಸರ್ ಭಾಳ ಏನು ಟೈಮ್ಲಿ ಒಂದನ್ನು ಹೇಳಿದ್ರು, ಸೇತುವೆಗಳು ಬೀಳ್ತಾ ಇದೆ. ಯಾರು ಕಟ್ಟಿರೋದು ಅಂದರೆ ನಮ್ಮ ವಿದ್ಯಾವಂತರು ಕಟ್ಟಿರುವಂಥ ಸೇತುವೆಗಳು. ಅವತ್ತು ವಿಶ್ವೇಶ್ವರಯ್ಯನವ್ರು ಕಟ್ಟಿರುವಂಥದ್ದು ಇವತ್ತಿಗೂ ಚೆನ್ನಾಗಿರುವಂಥ ಸಂದರ್ಭದಲ್ಲಿ ಕಳೆದ 56 ವರ್ಷದಲ್ಲಿ, 50-60 ವರ್ಷದಲ್ಲಿ ಕಟ್ಟಿರುವಂಥ ಸೇತುವೆಗಳು ಏನಾಗ್ತಿದೆ ಅನ್ನೋದನ್ನು ಅವ್ರು ಚೆನ್ನಾಗಿ ಹೇಳಿದ್ದಾರೆ ಬಂಧುಗಳ. ನಾನು ಮತ್ತೆ ಮಾತಾಡೋಕ್ಕೆ ಹೋಗಲ್ಲ. ಈ ರೀತಿಯಲ್ಲಿ ದೇಶ, ನಮ್ಮ ರಾಜ್ಯ, ನಮ್ಮೂರು ಈ ಮಟ್ಟಕ್ಕೆ ಹಗರಣದಲ್ಲಿ ಸಿಗಾಕೊಂಡಿರುವಂಥ ಈ ಸಂದರ್ಭದಲ್ಲಿ ನಾನಿವತ್ತು ವೇದಿಕೆ ಮೇಲೆ ಕೂತ್ಕೊಂಡು ಇವ್ರು ಕರೆದಾಗ ಯಾಕೆ ಒಪ್ಕೊಂಡೆ ಅಂದರೆ, ಈ ರೀತಿಯಲ್ಲಿ ಇಡೀ ಕರ್ನಾಟಕದಲ್ಲೇ ಅದಕ್ಕೊಂದು ಹೊಳಪನ್ನು ಕೊಟ್ಟಂಥವ್ರು ಸನ್ಮಾನ್ಯ ಲೋಕಾಯುಕ್ತರಾದಂಥ ಆಗಿದ್ದಂಥ ನಮ್ಮ ಸಂತೋಷ್ ಹೆಗಡೆ ಅವರು. ಅದಕ್ಕೋಸ್ಕರ ಇವತ್ತು ಅವ್ರ ಪಕ್ಕ ಕೂತ್ಕೊಂಡು ವೇದಿಕೆಯಲ್ಲಿ ನಾನೊಂದು ಫೋಟೋ ತೆಗೆಸ್ಕೊಂಡೆ ಅಂದರೆ ನನಗಿಂತ ಇನ್ನೊಬ್ಬ ಧನ್ಯ ಇಲ್ಲವೇ ಇಲ್ಲ ರೀ, ನನಗಿಂತ ಇನ್ನೊಬ್ಬರು ಧನ್ಯರು ಇಲ್ಲವೇ ಇಲ್ಲ. ತಮ್ಮೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸ್ತಾ ಒಂದು ಪ್ರತಿಜ್ಞೆ ಮಾಡೋಣ ಅನ್ಸುತ್ತೆ. ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ ಅಸ್ಪೃಶ್ಯತೆ ಮತ್ತೆ ನಾವೇನು ಅಂದ್ಕೊಂಡಿದ್ದೀವಿ ಬಡವ ಬಲ್ಲಿದರು ಅನ್ನೋದ್ರ ಬಗ್ಗೆ ಅಂತರಗಳ ಹಾಗೆ ಇದೆ. ಮರ್ಯಾದಾ ಹತ್ಯೆನೂ ನಮ್ಮ ಪಕ್ಕದ ಜಿಲ್ಲೆಯಲ್ಲೇ ನಡೆದೋಗಿದೆ. ಅಸ್ಪೃಶ್ಯತೆ ಆಚರಣೆಯನ್ನು ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ನಾವೆಲ್ಲೂ ಪ್ರತಿಜ್ಞೆ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸಿ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ ಸರ್.